Hi, hello, welcome and welcome back to our YouTube channel.
ಇವತ್ತು ಸಂಡೇ, ಪ್ಲ್ಯಾನ್ ಎಲ್ಲಿಗಿಲ್ಲ, ಮನೆಗೆ ಪ್ಲ್ಯಾನ್ ಇವತ್ತು.
ಮನೇಲಿ ಒಂದು ಫಂಕ್ಷನ್ ಇತ್ತು.
ಇವಳಿಗೆ ನಮ್ಮ ಲಾಸ್ಟ್ ಟೈಮ್ ಅವ್ರ ಮನೆ ಹೂ ಮುಡ್ಸ್ರಲ್ಲ, ಅದೇ ಥರ ನಮ್ಮನೇಲಿ ಅವಳಿಗೆ ಒಂದು ಊಟ ಮಾಡಿ ಹಾಕೋದು ಇರುತ್ತೆ ಶಾಸ್ತ್ರ, ಅದನ್ನ ಇವತ್ತು ಮಾಡ್ತಿದ್ರು ನಮ್ಮ ಮನೆಗೆ.
ಈಗ ನನಗೆ 6 ಮಂತ್ ಕಂಪ್ಲೀಟ್ ಆಯ್ತು.
7th month running.
ಅದೇ ಇವತ್ತು.
ಅದು 7 ಮಂತ್ ಒಳಗೆ ಅದು ಊಟ ಹಾಕದು ಗಂಡನ ಮನೆಯಲ್ಲ. ಸೊ ಅದು ಇವತ್ತೇ ಮಾಡು ಅಂದೇಳಿ ಇವತ್ತು ಮಾಡ್ತಿತ್ತು. ಈಗ ಹ್ಯಾಂಗೆಲ್ಲ ಇರುತ್ತೆ ಕಾಣಿ. ಇವ್ರ ಮನೆಯವರೆಲ್ಲ ಬಪ್ಪಕ್ಕಿದ್ರಿ. ನಾವು ನಿನ್ನೆ ಇವ್ರ ಮನೆಯಿಂದ ಈಚೆ ಬಂದ ಶನಿವಾರ.
ಮನೆಯವ್ರು ಇನ್ನೂ ಬರಲ್ಲ, ಬರ್ಕಷ್ಟೇ ವೆಯ್ಟ್ ಮಾಡ್ತಿತ್ತು.
ಹೊರಟಿರೋರು ಅಲ್ಲಿಂದ.
ನಾನು ಹೆಂಗೆ ರೆಡಿ ಇದೆ ಕಾಣ್, ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಇದೆ. ಹೂವೆಲ್ಲ ಹೆಂಗಾಯ್ತಂತ ಕಮೆಂಟ್ ಮಾಡಿ. ಆಲ್ರೆಡಿ ಈ ಸೀರೆ ನಾನು ಉಟ್ಟಿದೆ, ಹೊಸ್ತಿಗೆ ಅದು ಇದು ಕುಟ್ಟಿದೆ, ಅದಾದ್ಮೇಲೆ ಈಗ ಇದು ಕುಡ್ತಿಪ್ಪುದು.
ಈಗ ತಿಂಡಿ 11 ಗಂಟೆ ಆಯ್ತು, ಈಗ ತಿಂಡಿ ಮಾಡ್ತಿದ್ವಿ.
ಮಿಕ್ಸಿ ಸೌಂಡಿಗೆ ಎಂತಿಲ್ಲ, ಅಡುಗೆ ಆತಿತ್ತಲ್ಲ ಖಾಲಿನ ಎಂತಕ್ ನಾಲ್ಕೊಂಡು ನಾಲ್ಕು ಖಾಲಿ ಆಯ್ತಲ್ಲ. ಇಲ್ಲ ಶಕೆಟ್ ರೆಡಿ ಆತಿತ್ತ, ಈಗ ಹಚ್ಚಕ್ಕಷ್ಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದ.
ಬೇಕಾದ್ರೆ ಸಾಕಾ? ಇಷ್ಟು ಒಂಚೂರು ಅಗಲ ತಟ್ಕೊ ಅಲ್ಲ, ನೀರು ಹಾಕದೆ ಹಾಗೆ ಮಾಡ್ರೆ ಒಂಚೂರು ಓಡತ್ತಲ್ಲ. ನೀರು ಜಾಸ್ತಿ ಆಯ್ತು ನಂಗೆ ಅದಕ್ಕೆ. ನಮ್ಮನೆ ಮೊದಲು ವರ್ಷಕ್ಕೆ 3, ಅದಕ್ಕೆ ಹಿಂದಿನ ಬಾಳೆಲೆ ಮೇಲೆ ಹಾಕ್ತೀನಿ ತಡೆಯ, ಉಪ್ಪು ಹಾಕಿ ಕೊಡು ನಾನಲ್ಲಿ.
ನನ್ನ ಮೊಬೈಲ್.
ನಮ್ಮನೆಯವನು ಈಗ ಅರ್ಶಿನ ಎಲೆಗೆ ಹೊಂಟ.
ಅವ್ರೇನಂಟ್ರು, ನಿಮ್ಮ ಮನೆಯವ್ರೆ, ನನ್ನ ಗಂಡ ಮನೆಯವ್ರೆ, ಅವಳ ಗಂಡ ಮನೆಯವ್ರೇ ನೆಂಟ್ರು.
ಅವ್ರೇನ ಹೌದು, ನಾವು ಮನೆಯವರು ನೆಂಟರು.
ಅದ್ದು ಬಂದಿದ, ಅದ್ದುದು ಹೋಮ್ವರ್ಕ್ ಆಯ್ತು, ಈಗ ಆಟ ಸ್ಟಾರ್ಟ್ ಆಯ್ತು. ಸೋನು ಎಕ್ಸಾಮ್ ಓದ್ತಿದ್ದಾಳ. ಆಯ್ತಾ ಸೋನು ಎಕ್ಸಾಮ?
ಅಲ್ಲಿ ಎಲ್ಲ ಚಿಕ್ಕ ಹಿಡಿತಿದ್ ಮ್ಯಾಥ್ಸ್.
ನಾಳೀಗ ಸಂಚು ಕಾಣಿ, ಸಂಚು ಸಂಚುಕ್ ನೀ ಹಾಕಿ ಕೊಟ್ಟದ್ದ ಹೋಮ್ವರ್ಕ?
ಕರೆಕ್ಟ್.
ನಾನು ರೆಡಿ ಆದೆ, ಅವಳು ರೆಡಿ ಆದಿದ್ದಾಳೆ. ಈಗ ಅಡುಗೆ ಎಲ್ಲ ಆದಿತ್ತ, ಇನ್ನು ಅವ್ರ ಮನೆಯವ್ರು ಬರ್ಕಿನ್ನ ಹೊರಟಿರಕಂತ ಟೈಮ್ ಆಯ್ತಲ್ಲ, 12:30 ಆಯ್ತು.
ತೋರಿಸ್ತೆ ಕಣೆ ಎಂತೆಲ್ಲ ಮಾಡಿದ. ಎಂತ ಫಂಕ್ಷನ್ ಅಂತ ಇವತ್ತು? ಹಾಂ, ನೀನು ಬಿಸ್ಕೆಟ್ ಯಾರು ತಗೊಳದ? ಅವನಾ? ಯಾರು ಅವನಂದ್ರೆ ಯಾರು? ಆಯ್ತಾ?
ಇಲ್ಲ.
ಹಾಂ,
ಇಲ್ಲ.
ರೆಡಿ ಆಗ್ತಾ ಇದ್ದಾಳೆ ಅಷ್ಟೇ. ಈಗ ಮನೆ ಹೊರಟಿಲ್ಲ ಫೋನ್ ಮಾಡ್ಬೇಕಂದ್ರೆ ಬೈಕಿ ಅಂತ ಲಾಸ್ಟ್ ಟೈಮ್ ಹೂ ಮುಟ್ಸೋದಾಗ್ತಲ್ಲ.
ಇದು ಮನೆಯಲ್ಲಿ ಊಟ.
ಇದು ಮನೆಗೆ ಅವ್ರಿಗೆ ಒಂದು ಇರುತ್ತಲ್ಲ, ನಮ್ಮ ಮನೆ ಕಡೆಯಿಂದ ಬೈಕಿಗೆ ಊಟ ಹಾಕೋದು ಅನ್ಕಂತ ಅದು ಮಾಡಿಸ್ತಿದ್ರು ಮನೆಗೆ. ಮತ್ತೆ ಇದು ಹೂ ಮುಟ್ಸೋದೆಲ್ಲ ಅವ್ರ ಮನೆಗೆ ಲಾಸ್ಟ್ ಟೈಮ್ ಆಯ್ತಲ್ಲ, ವಿಡಿಯೋ ಇತ್ತಲ್ಲ, ಯಾರು ಕಾಣಲ್ಲ ಅದನ್ನು ಕಾಣಲ್ಲ ಲಾಸ್ಟ್ ಟೈಮ್ ಅದು. ಈಗ ಹಾಯ್ ಅಪ್ಪು ರೆಡಿ ಇದೆ ಗಣಿ?
Ready ready.
Appu ready ಅಬ್ಬಾ ಹಾಯ್ ಮಾಡ. ಅಡ್ಗೆ ರೆಡಿ ಆಯ್ತು, ದಮ್ ಇಟ್ಟಿರು ಬಿರಿಯಾನಿ, ದಮ್ ಬಿರಿಯಾನಿ.
ಈಗ ಮನೆಯವರೆಲ್ಲ ಬಂದ್ರ, ಅಮ್ಮ, ಅಕ್ಕ, ತ್ರಿಷಾ, ಅತ್ತು, ಬಾವ. ಬನ್ನಿ.
ನೀರು ತಗೋತೇನೆ.
ಚಾಕ್ಲೇಟ್ ತಿಂಡಿ ಅತ್ತು, ಅತ್ತು ಚಾಕ್ಲೇಟ್ ಯಾರಿಗೆ? Hi Trisha, hi Trisha, hi ಮಾಡ ಅತ್ತು, ಹಾಯ್ ಮಾಡ. ಕುಣುಕಿಲ್ಲ, ಸರಿ ಮಾಡಿ ಕೊಡ್ಕ. ಎಲ್ಲರಿಗೂ ಚಾಕ್ಲೇಟ್ ಕೊಡ್ತಿದ್ದ ಅತ್ತು.
ಈಗೆಲ್ಲ ಬಂದ ಪಪ್ಪ ಎಲ್ಲ ಬಂದಿರ. ಈಗ ಅವಳಿಗೆ ಬಳಸು ರೆಡಿ ಮಾಡ್ತಿದ್ರು ಮನೆಗೆ ಅಮ್ಮ. ಸ್ವೀಟ್ ಎಲ್ಲ ಇಟ್ಟು ಎಂತೆಲ್ಲ ನೀನು ಸೆಕೆಟ್ ಸೆಕೆಟ್ ಹೇಳಿದ್ರೆ ಸೆಕೆಟ್ ತಿನ್ಕೊಂಡು ಹೋಗಿತ್ತಂದ್ರ ಅದು. ಆಮೇಲೆ ಬಿರಿಯಾನಿ ಹೇಳಿದ್ಯಾ? ಹಾಂ, ಇಲ್ಲ, ಸೆಕೆಟ್ ಮಾತ್ರ ಇವಳು ಹೇಳೋದು.
ಸೆಕೆಟ್
ಮತ್ತು ನಾರ್ಮಲ್ ನಮ್ಮ ಮನೆಗೆ ಮಾಡ್ತಾರಲ್ಲ ಆ ಥರ ಕಾಂಬ ಎಂತ ಹೇಳಿದ ಹೇಳ್ತಾಳೆ, ಬಳಸ್ತಾರೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಅಂತ ಹೇಳಿದ ಅಂತ ನಂಗೆ ಗೊತ್ತಿಲ್ಲ ಎಂತ ಹೇಳಿದ.
ನಾನು ಹೇಳ ಎಂತೆಲ್ಲ ಹಾಕ್ತಾರೆ ತಿಂಬುದೇ, ಹೇಳುದೆಲ್ಲ ಹಾಕದೆಲ್ಲ ತಿಂಬುದೇ.
ಬಿರಿಯಾನಿ ರೆಡಿ ಆಯ್ತು. 4 ಮೀನು ಹಿಡ್ಕೊ ಬಂದಿರು. ಇದಕ್ಕೆ ಅಂಡಿ ಈಗ ಆಡ್ತಿದ್ರು. ಎಷ್ಟು ಮೀನು ಇತ್ತ? ಈಗ ಬಳಸುವ ಶಾಸ್ತ್ರ.
ಫಸ್ಟ್ ಹೆಣ್ಣಿ ಕೊಡ್ಕಡೆ.
ಬಾ ಅಲ್ಲಿಗೆ.
ಆ ಹೆಣ್ಣಿಗೆ ಕೊಟ್ಟು
ಹೇಳ್ಬೇಕು ನಮ್ಗೆ.
ಕೊಟ್ಟ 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 ಗಂಡ ಹೆಂಗಾಯ್ತು?
ಬಾ ಮಗು ತಗೋ. ಈಗ
ಹಾಂ.
ಇದು
ಎಂತ ಒಳ್ಳೆ? ಹೌದಾ, ಹತ್ತಿ ಮಾಡ್ದ ಎಲ್ಲ ಕೂಕೊಂಡ್ರಿ. ಈಗ ಇವಳಿಗೆ ಬಾಳೆಲ್ಲ ಇಲ್ಲ. ಹಾ ಹಾ, ಹೆಂಗಾಯ್ತು?
ಸೂಪರ್ ಆಯ್ತು.
ಹೌದಾ?
ಬಿರಿಯಾನಿ ಕೈ ಹಾಕಿ, ಫಸ್ಟ್ ಬಿರಿಯಾನಿ ಕೈ ಹಾಕಿನಲ್ಲ ಐಕೆ.
ಹಾ. ಹೌದಾ? ಮಕ್ಕಳೆಲ್ಲ ಊಟ ಮಾಡ್ತಿದ್ರು ಇಲ್ಲಿ. ಆಯ್ತು ಈಗ. ಹಾ.
ಯಾವ ಪ್ಲೇಸಾಗ ಎಷ್ಟೆಷ್ಟು?
ಎಷ್ಟಪ್ಪ ಉಂಡಿದಾಳೆ ಕಣಿ, ಎಂತದು ಇಲ್ಲ, ಒಂದು ಚೂರೆಲ್ಲ ಮುಟ್ಟಿದಾಳೆ ಅಷ್ಟೇ. ತಗ. ಹೇ.
ನೀ ಇದ್ರಾಗ ಉಂಟ್ಯಾ? ಈಗ ನಂದು ಊಟ ಆಯ್ತು. ಈಗ ಇವರದೊಂದು ಬಾಕಿ ಇತ್ತು, ಮತ್ ಮನೆಯವರದ್ದು ಬಾಕಿ ಇತ್ತು.
ನಾನು ಲೇಟ್ ಇತ್ತು.
ಲೇಟ್ ಅಂದ್ರೆ ಎಂತ?
ಬಿಟ್ಟೆ ಮಾಡ್ತೇನೆ, ಬಿಟ್ಟೆ ಸ್ವಲ್ಪ ಬಿಟ್ಟೆ ಮಾಡ್ತೇನೆ.
ಹಾ.
ತಿಂಡಿ ತಿಂದು ಲೇಟ್ ಅಲ್ಲ, ಎಷ್ಟು 11 ಗಂಟೆ ತಿಂಡಿ ತಿಂದಿ ನಾನು.
ಹತ್ತು ಲಾಯ್ಕ್ ಐತಿ ಇವನಿಗೆ. ಇವತ್ತು 3 ದಿನ ರಜೆ ಆಯ್ತ, ಲಾಯ್ಕ್ ಐತೆ 3 ದಿನಾನು ಅಲ್ಲ. ಹತ್ತು ಬೀಳ್ತ್ರಿ ಬೀಳ್ತ್ರಿ. ತ್ರಿಷ ಎಂತದಿ? ತ್ರಿಷಂಗ್ ಜೋಡಿ ಇಲ್ಲ ಅಲ್ಲ ಆಡೋಕೆ. ಈಗ ಊಟ ಲೇಟ್ ಲೇಟ್ ಅಂತ ಹೇಳಿ ಎಷ್ಟು 5 ಗಂಟೆ ಲೇಟ್ ಅಂದ್ರೆ ಭಾರಿ ಲೇಟ್ ಆಯಿಲ್ಲ, ಎಲ್ಲ ಒಂದು 5-10 ನಿಮಿಷ ಅಷ್ಟೇ.